ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ. ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದರೆ, ವಿಲ್ಟ್ ಸಮಸ್ಯೆಗೆ ತುಂಬ ಜನ ರೈತರು ತುಂಬ ಕಷ್ಟ ಬೀಳ್ತಾಯಿದ್ದಾರೆ. ಅದಕ್ಕಾಗಿ ನಾನು ಒಂದು ಪ್ರಾಡಕ್ಟ್ ಯೂಸ್ ಮಾಡಿದ್ದೆ. ಅದು ರಿಸಲ್ಟ್ ಬಂದ ಮೇಲೆ ನಮ್ಮ ರೈತರಿಗೆ ತಿಳಿಸ್ಬೇಕಂತ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ನಾನು ಯಾವುದು ಬಳಸಿದಪ್ಪ, VIRIGONE ಅಂತ. ನೋಡಿ, ಇಲ್ಲಿ ವಿಲ್ಟ್ಗೆ ಸ್ಟಾರ್ಟಿಂಗಲ್ಲಿ ಹೋಗಿತ್ತು ಗಿಡ ಇದೆಲ್ಲ. ಆಮೇಲೆ ಮುಂದಕ್ಕೆ ಸ್ಪ್ರೆಡ್ ಆಗಿಲ್ಲ. ಈ ಗಿಡ ಸ್ವಲ್ಪ ಸಾಯೋದು, ಮುಂದಕ್ಕೆ ಸ್ಪ್ರೆಡ್ ಆಗಿಲ್ಲ. ಸ್ಟಾರ್ಟಿಂಗ್ ಎಲ್ಲಿ ಹೋಗಿತ್ತು ಅಷ್ಟೇ ಸ್ಟಾಪ್ ಆಗಿರೋದು, ಮತ್ತು ಮುಂದಕ್ಕೆ ಯಾವುದೇ ಕಾರಣಕ್ಕೂ ಸ್ಪ್ರೆಡ್ ಆಗಿಲ್ಲ. ಈ VIRIGONE product ತುಂಬ ಎಫೆಕ್ಟಿವ್ ಯೂಸ್ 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 ಆಗುತ್ತೆ. ದಯವಿಟ್ಟು ಎಲ್ಲ ರೈತರು ಬಳಸಬೇಕಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಹಾಗೆ ಇದನ್ನು ಟೊಮೊಟೊದಲ್ಲಿ ಮಾತ್ರ ಅಲ್ಲ, ಹೂವಿನ ಬೆಳೆ, ತರಕಾರಿ ಬೆಳೆ, ಟೊಮೊಟೊ ಈ ಮೂರು ಯಾವುದೇ ಬೆಳೆ ಆದರೂ ಪರವಾಗಿಲ್ಲ, ಇದನ್ನು ಯೂಸ್ ಮಾಡಿ, ತುಂಬ ಯೂಸ್ಫುಲ್ ಆಗುತ್ತೆ. ಆಲ್ರೆಡಿ ಇದನ್ನು ತುಂಬ ಜನ ರೈತರು ಬಳಸಿ ಯೂಸ್ ಮಾಡಿ ರಿಸಲ್ಟ್ ಬಂದಿದ್ದಕ್ಕೆ ನಾನು ಕೂಡ ತೊಗೊಂಡು ಬಳಸಿದ್ದೀನಿ. ರಿಸಲ್ಟ್ ಸಖತ್ತ ಬಂದಿದೆ. ದಯವಿಟ್ಟು ಬಳಸಬೇಕಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಇದು ಯಾವ ರೀತಿ ಬಳಸಬೇಕಪ್ಪ ಅಂದರೆ, ಸ್ಟಾರ್ಟಿಂಗು ನಾರು ಉಣೋದಕ್ಕಿಂತ ಮುಂಚೆ ಒಂದು ಸರಿ ಬಿಡಬೇಕು. ಆಮೇಲೆ ನಾರು ನಾಟಿ ಮಾಡಿದ ಮೇಲೆ ಒಂದು ಹದಿನೈದು ದಿನ, ಇಪ್ಪತ್ತು ದಿನಕ್ಕೆ ಒಂದು ಸರಿ ಬಿಡಬೇಕು. ಸ್ಟಾರ್ಟಿಂಗ್ ಏನಾದ್ರು ಗಿಡ ಹೋಗ್ತಾ ಇದ್ದರೆ ಮತ್ತೆ ಹಂಗೆ ಕಂಟಿನ್ಯೂ ಮಾಡಬೇಕು. ಇದನ್ನು ಸ್ಟಾಪ್ ಮಾಡಬಾರ್ದು, ಕಂಟಿನ್ಯೂ ಮಾಡಬೇಕು. ಹತ್ತು ದಿನಕ್ಕೆ, ಹದಿನೈದು ದಿನಕ್ಕೆ ಒಂದು ಸರಿ ಕಂಟಿನ್ಯೂ ಮಾಡಿದರೆ ತುಂಬ ಒಳ್ಳೆಯ ರಿಸಲ್ಟ್ ಬಂದಿದೆ, ನನಗೂ ಬಂದಿದೆ. ಅದಕ್ಕೆ ರೈತರಿಗೆ ಹೇಳ್ಬೇಕಂತ ಈ ವಿಡಿಯೋ ಮೂಲಕ ಮಾಡ್ತಾಯಿದ್ದೀನಿ. ದಯವಿಟ್ಟು ಆದಷ್ಟು ಈ VIRIGONE product ಬಳಸಿ ವಿಲ್ಟಿಗೆ ಪರಿಹಾರ ಕಂಡುಕೊಳ್ಳಿ. ಇದನ್ನು ಡ್ರಿಂಚಿಂಗಲ್ಲೂ ಮಾಡ್ಬೋದು, ಇಲ್ಲಾಂದರೆ ಡ್ರಿಪ್ಪಲ್ಲೇ ಬಿಡ್ಬೋದು, ಎರಡಲ್ಲೇ ಮಾಡ್ಬೋದು. ಯಾವುದೇ ನಿಮಗೆ ಅನುಕೂಲ ಇದೆ ಅದನ್ನು ಮಾಡ್ಬೋದು. ಜಾಸ್ತಿ ಕೆಮಿಕಲ್ ಬಳಸಿದ್ದೀನಿ, ಬಟ್ ಯಾವುದೇ ಕಾರಣಕ್ಕೂ ಯಾವುದೇ ವರ್ಕೌಟ್ ಆಗಿಲ್ಲ. ಈ VIRIGONE ಬಳಸಿ ಉತ್ತಮ ಪರಿಹಾರ ಪಡಬೇಕಂತ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ರೈತರಿಗೂ ಈ ವಿಡಿಯೋ ಶೇರ್ ಮಾಡಿ, ಫಾಲೋ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಇಲ್ಲಿ ಕೆಳಗಡೆ ನಂಬರ್ ಕೊಟ್ಟಿದ್ದೀನಿ, ದಯವಿಟ್ಟು ಅವ್ರ ಕರೆ ಮಾಡಿ. ಇದನ್ನು ಡೈರೆಕ್ಟ್ ಅವರು ನಿಮಗೆ ಕೊರಿಯರ್ ಮೂಲಕ ನಿಮಗೆ ಕಳಿಸ್ಕೊಡ್ತಾರೆ. ಭಯ ಬೀಳಬೇಡಿ, ನಾನು ತೊಗೊಂಡಿದ್ದೀನಿ, ನಿಮ್ಗೆ ತಗೊಳ್ಳಿ ಅಂತ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ. ಜೈ ಜವಾನ್, ಜೈ ಕಿಸಾನ್. ಫಾಲೋ ಮಾಡಿ, ಸಪೋರ್ಟ್ ಮಾಡಿ.